ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ವ್ಲಾಗ ಹೆಂಗೈತೆ ಅಂತ ನೋಡೋಣ ರೀ. ಮತ್ತು ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಅದೇ ರೀತಿ ಇವತ್ತಿನ ನನ್ನ ನಾಷ್ಟ ನೋಡಿರಿ ಹೆಂಗಿತ್ತು. ಮತ್ತು ಹೊಳ್ಳೆ ನಾನು ಇವತ್ತು ಮಂಗಳವಾರ ಸಂಬಂಧ ನಮ್ಮ ಸವದತ್ತಿ ಎಲ್ಲಮ್ಮಂದ ಒಂದು ವಾರ ಒಂದು ಐದು ವಾರ ಮಾಡಿರತ್ತಂತೇಳಿ ಮಾಡತ್ತನ್ರಿ. ಇದು ಸತತವಾಗಿ ಮೂರನೇ ವಾರ ರೀ. ಇನ್ನು ಕಂಟಿನ್ಯೂ ಹಂಗೆ ಒಂದು ಐದಾರು ವಾರ ಮಾಡ್ಬೇಕಂತ ಇಟ್ಕೊಂಡನು. ಮತ್ತು ಸ್ನಾನ ಮಾಡೇ ಮಗಳನ್ನ ಕಳ್ಸಕ್ಕೆ ಹೋಗೇನು, ಬಟ್ ತೋರ್ಸ್ಕೊಂಡು ಬಂದೆ. ಮಳೆ ಸ್ನಾನ ಮತ್ತೊಮ್ಮೆ ಆಯ್ತು ಅಂಥೇಳಿ ಅನ್ಕೋಬೋದು. ಲಾಗ ಹೆಂಗೈತೆ ಅಂಥೇಳಿ ನೋಡೋಣ್ರಿ. ಮತ್ತು ಇಲ್ಲಿ ಆದಷ್ಟು ಮಕ್ಕಳ ಜೊತೆ ನಾವು ಫೋನ್ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ, ಯಜಮಾನ್ರಿಗೆ ಫೋನ್ ಹಚ್ಕೊಡ್ತಾರೆ, ಜಗಳ ಮಾಡ್ಯಾರು ಆಕಿನ ಜೊತೆ ಆಡ್ರಿ ಫೋನ್ ಬೇಡ ಅಂಥೇಳಿ ಈ ಥರ ಒಂದು ಕೆಲಸ ಹಚ್ಚೇನು ನೋಡ್ರಿ. ಅಡುಗೆ ಏನು ಮಾಡೋದು ಹೇಳ್ರಿ? ನಮ್ಮ ಅಜ್ಜಿ ಅಲ್ಲಿಂದ ಚಸ್ಮಾ ಹಾಕೋದಕ್ಕೆ ಕುಂತ ನೋಡತ್ತ ಟಿವಿ ಇಲ್ಲ. ಹಾಂ, ಇಲ್ಲಿ ಇಷ್ಟು ದೂರ
ಕಾಂತತಿದ ಟಿವಿ ಕಾಂತತಿ? ಹಾ, ಚಿತ್ರ ಕಾಂತವು ಅಲ್ಲ, ಚಿತ್ರ ಎಲ್ಲ ಕಾಂತತಿ. ಇಲ್ಲಿ ಒಳಗ್ ಬಲ್ಲ, ಅಲ್ಲಿ ಯಾಕ್ ಕುಂತಿ?
ಅಜ್ಜಿ ಹಾಕೊಂಡಾಳು, ನಾಯಿ ಹಾಕೊಂಡ ನೀವು ಚಸ್ಮಾ ಹಾಕೊಂಡ್ ನಿಂತು ನೋಡತ್ತ ನೋಡ್ರಿ ಅದ.
ಒಳಗ್ ಬಾ. ಈ ಚಸ್ಮಾ ಹಾಕೊಂಡ್ ನೋಡದದ್ದ.
ಗೋಮಾ ಅಡ್ಗೆ ಏನು ಮಾಡೋದು ಹೇಳಿರಿ? ಎಂಟು ಗಂಟೆ ಆಯ್ತು ಸಮಯ ಸರಿಯಾಗಿ ಎಂಟು ಗಂಟೆಗೆ. ಎಂಟು ಗಂಟೆ ಯಾಕೆ ಬಂದತಿ? ಎಂಟು ಗಂಟೆಗೆ ಏಳು ಗಂಟೆ
ಎಂಟು ಗಂಟೆ. One
ಹ್ಞೂ
One, two,
ಹ್ಞೂ
two
three, four, five, six, seven, eight, nine, ten.
ಹ್ಞೂ ಲೇವ್ ಲೇವು ಅಂತ ಎಲ್ಲರೂ ಅಜ್ಜಿ ಆಯ್ತು ಯಜಮಾನ್ರು ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಊಟ ಮಾಡತ್ತಾರು. ನನ್ಗೆ ಡಯಟದ ಸಂಬಂಧ ನಾನು ನಮ್ಮ ಊಟ ನೋಡ್ರಿ. ಈಗ ಎರಡು ಪೇರು ಹಣ್ಣು, ಆಮೇಲೆ ಒಂದು ಸ್ವಲ್ಪ ಬಿಸಿನೀರು ಕುಡಿತೇನೆ ನೋಡ್ರಿ. ಇವತ್ತು ಸಾಯಂಕಾಲ ಮಧ್ಯಾಹ್ನ ಊಟ ಮಾಡಲಿಲ್ಲ, ಸಾಯಂಕಾಲ ಒಂದು ರೊಟ್ಟಿ ತಿಂದೀನಿ. ಅದಕ್ಕಾಗಿ ಆ ಊಟ ಇನ್ನೂ ಹಂಗೆ ಐತಿ. ಅದಕ್ಕಾಗಿ ಈಗ ಇಷ್ಟು ಸುಡು ಸುಡು ಬಿಸಿನೀರು ಕುಡಿಯತ್ತೇನೆ ರೀ. ಆಮೇಲೆ ಈ ಹಣ್ಣು ತಿಂತನು, ಹಣ್ಣು ತಿಂದು ಹೋಗಿ ಬಿಸಿನೀರು ಕುಡಿತೇನೆ. ಅಂದ್ರೆ ಇನ್ನೂ ಸ್ವಲ್ಪ ನಿಂತು ಕುಡಿತೇನೆ ರೀ, ಒಂದು ಸ್ವಲ್ಪ ಆರಲಿ. ಈಗ ಹಣ್ಣು ತಿಂತೇನೆ ರೀ. ಬಾಯ್ ರೀ ಎಲ್ಲರಿಗೂ, ಗುಡ್ ನೈಟ್. ವಾಕ್ ಮಾಡ್ಬೇಕು ಈಗ. ಎಷ್ಟು ಮಸ್ತ್ ನೋಡಿರಿ. ಇಟೀಟ ಚಲೋ ಅದಾರ, ಕೆಂಪು ಅದಾವ ನೋಡ್ರಿ. ಮಗಳು ಕಳ್ಸಕ್ಕೆ ಬಂದು ಮಳೆ ಸಿಕ್ಕೊಂಬನ್ರಿ. ಛತ್ರಿನೂ ತಂದೆಲ್ಲ, ಏನೂ ಇಲ್ಲ. ಹಿಂಗೆ ಮಳೆ ಸಿಕ್ಕತತಿ. ಇಲ್ಲೇ ನೋಡ್ರಿ, ಇಲ್ಲಿ ಹೆಂಗೆ ನಿಂತನು. ವಾ, ಫುಲ್ ಜೋರು ಬಂತು ಮಳಿ. ಅಯ್ಯೋ ದೇವ್ರೆ, ತೋರ್ಸ್ಕೊತನ್ರಪ್ಪ. ಛತ್ರಿನೂ ತಂದೆಲ್ಲ, ಏನೂ ಇಲ್ಲ.
ಮಳಿಗೆ ಎಲ್ಲರೂ ಈಗ ಹೊರಗೆ ಅರ್ಬಿ ಹಾಕತ್ತಾರ ನೋಡ್ರಿ ಎಲ್ಲರೂ. ಇಷ್ಟು ಮಳಿ ಐತಿ. ರಸ್ತೆ ನೋಡ್ರಿ ಏನು ಚಲೋನ ಆಗಿಲ್ಲ ಇವು. ಎರಡು ದಿವಸ ಆತು ಆಂಪಲ್ ಮಾಡಿ. ಅದ ಏನು ರಸ್ತೆ ಮಾಡಿದ್ರೆ ಇಲ್ಲ ಅಂದ್ರೆ ಮಾಡಿದ್ದೆಲ್ಲ ಕಿತ್ತು ಹೋಗೈತೆ ನೋಡ್ರಿ. ಮಳೆಗಾಲಕ್ಕೆ ಪಾಪ ಹುಡುಗರು ಅಡ್ಡಾಡೋದು ದೊಡ್ಡ ಕಠಿಣ. ಈಗ ಹೋಗಿ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕ್ರಿ. ಇನ್ನೂ ನಾಷ್ಟ ಕೂಡ ಇಲ್ಲ ನಮ್ಮದು. ಸ ನೋಡ್ರಿ ಮಳಿಗಾಗಿ ಹೆಂಗೆ ನಿಂತಾನ್ರಿ ಅಂಗನವಾಡಿಗೆ ಬಂದು. ಮಳೆ ಕಡಿಮೆ ಆಯ್ತು, ಇನ್ನು ಮಳೆಗೆ ಹೋಗ್ಬೇಕು. ಥಂಡ ಆತತ್ರಿ. ಜಳಕ ಮಾಡಿ ಇದೇಗ ತೋರ್ಸ್ಕೊಂಡು ಮಕ್ಕಳೇ ಅವು ಜೋರು ಹಾಕತ್ತಿ ಮತ್ತೆ. ಬಾಯ್ ರೀ ಎಲ್ಲರಿಗೂ. ಎಲ್ಲ ರೀ ಮಗಳನ್ನ ತೋರ್ಸಾಕ ಕಳ್ಸಾಕ ಹೋಗ್ರಿ. ಬಟ್ಟೆ ಎಲ್ಲ ತೋರ್ಸ್ಕೊಂಬಂದನು. ಮೊನ್ನೆ ನಾವು ಊರಿಗೆ ಇದ್ದವ್ರು ಬೆಳ್ಳುಳ್ಳಿ ಕೊಟ್ಟಾರು. ನಮ್ಮ ಮನ್ಯಾಗ ಈಗ ಆಲ್ರೆಡಿ ಬೆಳ್ಳುಳ್ಳಿ ಅದಾವ, ಅದಕ್ಕೆ ಇವನ್ನ ಹಿಂಗೆ ಕಟ್ಟಿ ಹಾಕ್ಯಾವ ನೋಡ್ರಿ. ಕಟ್ಟಾಕ ಜಾಗ ಇಲ್ಲ, ಅದಕ್ಕೆ ಹಂಗೆ ಕಟ್ಟಿ ಹಾಕ್ಯಾವ. ಬಟ್ಟೆ ಎಲ್ಲ ತೋರ್ಸ್ಕೊಂಬಂದ ನೋಡ್ರಿ ಈಗ. ಯಪ್ಪ ಥಂಡಿ ಭಾಳ ಆತತಿ. ಪೂಜೆ ಮಾಡಿ ಬೇರೆ ಬಟ್ಟೆ ಹಾಕೋತಾನು. ಇನ್ನೂ ನಾಷ್ಟ ಇಲ್ರಿ. ಟೈಮ್ ಹನ್ನೊಂದುವರೆ ಆಗ್ತದತಿ. ಪೂಜೆ ಮಾಡ್ತಾನೆ. ಅದು ನಮ್ಮ ಎಲ್ಲಮ್ಮ ದೇವ್ರಿಗೆ ಬೇಡ್ಕೊಂಡಿದ್ದಿತ್ತ. ಹಿಂಗ್ಯಾಕೆ ತೋರ್ಸತ್ತಾನ ಅಂದ್ರೆ ನಂದು ಫ್ರಂಟ್ ಕ್ಯಾಮ್ರಾ ಚಲೋ ಇಲ್ರಿ, ಅದಕ್ಕಾಗಿ ಈ ಥರ ನಿಮ್ಗೆ ತೋರ್ಸತ್ತಾನ ನೋಡ್ರಿ. ಇವತ್ತಿನ ಪೂಜೆ ನೋಡ್ರಿ. ಇವತ್ತು ಮಂಗಳವಾರದ ಸಂಬಂಧ ನಾನು ಎಲ್ಲಮ್ಮಗೆ ಅಂದ್ರೆ ಸವದತ್ತಿ ಎಲ್ಲಮ್ಮನ ದೇವಿ ಉಪವಾಸ ಮಾಡಿರ್ತಾನೆ ರೀ. ಒಂದು ಐದು ವಾರ ಬೇಡ್ಕೊಂಡನು. ನನ್ನ ಮಗಳಿಗೆ ಯಾಕೋ ಒಂದು ಸ್ವಲ್ಪ ಪಿಂಪಲ್ಸ್ ಆದದ್ದು ರೀ ಅದು ಉಬ್ಬದ ಮ್ಯಾಗ. ಅವತ್ತು ಬೇಡ್ಕೊಂಡು ಐದು ವಾರ ಉಪವಾಸ ಮಾಡ್ತಾನವ, ಕಡಿಮೆ ಮಾಡ್ತೀವಿ ಅಂತ ಹೇಳಿ ಅಂದಕ್ಕೆ ಮಧ್ಯಾಹ್ನ ಬೇಡ್ಕೊಂಡನ್ರಿ, ಸಾಯಂಕಾಲನೂ ಕಡಿಮೆ ಆಗಿದ್ದವು. ಅದಕ್ಕಾಗಿ ನಾನು ದೇವ್ರನ್ನ ನಂಬ್ತೇನೆ ರೀ. ನಾನು ಅದು ಮೊನ್ನೆ ಹೋಗಿ ಬಂದರು ಎಲ್ಲಮ್ಮಗೆ. ಮತ್ತು ಈಗ ಮತ್ತೆ ಮುಂದಿನ ವರ್ಷ ವರ್ಷದಾಗ ಒಮ್ಮೆ ಹೋಗ್ಕೇನು ಅಂತ ಬೇಡ್ಕೊಂಡನು. ವರ್ಷದಾಗ ಒಮ್ಮೆ ಹೋಗಿರ್ತಾನು. ಬಟ್ ಈ ಕರೋನಾ ಟೈಮ್ದಾಗಿಂದ ಹೋಗಿಲ್ಲ, ಮೊನ್ನೆ ಹೋಗಿ ಬಂದು ನೋಡಿರಿ. ಅಲ್ಲಿ ಎಲ್ಲರೂ ನಮ್ಮ ಕಡೆ ಏನಂತಂದ್ರೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಡಿಸ್ಟಿಕ್, ಮಹಾರಾಷ್ಟ್ರ ಕಡೆ ಎಲ್ಲರೂ ಬಂದು ಹೂ ಹರಿಸ್ತಾರೆ. ನಾವು ಕೂಡ ಏನಂದ್ರೆ ಮೊನ್ನೆ ಹೂ ಹರಿಸ್ಲಿಲ್ಲ, ಹಂಗೆ ಅಮೌಂಟ ತುಂಬಿಟ್ಟು ಅಂದ್ರೆ ಸಾಯಂಕಾಲ ಹೋಗಿದ್ದು ರೀ, ಉಡಿ ತುಂಬೋಕ್ಕಾಗಲಿಲ್ಲ, ಅಮೌಂಟ್ ಹಾಕಿಬಿಟ್ಟು ಗದ್ಗಿಗೆ. ಅದಕ್ಕೆ ಮುಂದಿನ ಸರಿ ಹೋದ್ರೆ ಉಡಿ ತುಂಬಬೇಕಂತ ಬಿಡ್ಕೊಂಡನು, ಉಡಿ ತುಂಬಿ ಬರ್ತಾನು. ನಮ್ಮ ಅವ್ವಾರದು ಏನು ಮಾಡ್ತಾರೆ, ಕಾ ಇದು ಭಾರತ್ ಹುಣ್ಣಿ ಭಾರತ್ ಹುಣ್ಣಿಮೆಗೆ ರೀ, ಗುಡಿ ಹುಣ್ಣಿ ಅಂತಾರಲ್ಲ, ಅವಾಗ ಎಲ್ಲಮ್ಮಗೆ ಹೋಗಿ ಅವ್ರು ಹಡ್ಡಲಿಗೆ ತುಂಬಿಸಿ ಬಂದಿರ್ತಾರೆ. ನಮ್ಮ ಅಜ್ಜಿನೂ ಕಾಳದು ಎಲ್ಲ ಕೊಟ್ಲು ಅಂತ ಹೇಳ್ರಿ ನಮ್ಮ ಅತ್ತಿ ರೀ. ಈಗ ಟೈಮ್ ಸರಿಯಾಗಿ ಹನ್ನೆರಡು ಗಂಟೆ ಆಗ್ತೈತಿ. ಎಲ್ಲ ಮನೆ ಒರೆಸಿ ಅದು ಎಲ್ಲ ಕೆಲಸ ಅಂಗಳದ ಲೇಟ್ ಆಯ್ತು ರೀ. ನಾವು ಏಳೋದು ಲೇಟ್ ಮಾಡಿರ್ತೇವೆ, ಅದಕ್ಕಾಗಿ ಎಲ್ಲ ಕೆಲಸ ಲೇಟ್ ಆಯಿತು. ಈಗ ನಾಷ್ಟ ಮಾಡ್ತೇನೆ ರೀ. ನಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದೈತಿ ಅಂತ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನಾಷ್ಟ ನೋಡಿರಿ, ಸೌತೆಕಾಯಿ, ಆನಂತರ ಕೈ ನಡ್ಗಾತಾರ ನಾನು ಹೊಟ್ಟೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಹೆವಿ ಊಟ ಮಾಡ್ರು ಹೊಟ್ಟಿಗೆ ಆಗೋಲ್ಲ ರೀ, ಬಿಟ್ಟರು ಹೊಟ್ಟಿಗೆ ಆಗೋಲ್ಲ. ಅದಕ್ಕಾಗಿ ನಾನು ಅಂದ್ರೆ ನನ್ಗೆ ಉಪ್ಪು ಖಾರ ತಿನ್ಕೊತ ಉಪವಾಸ ಮಾಡ್ತೇನೆ ರೀ ನಾನು. ಅಂದ್ರೆ ನೈಟ್ ಒಂದೇ ಊಟ ಮಾಡೋದು ರೀ. ಬೇಕಾದಾಗ ಸ್ನ್ಯಾಕ್ಸು ಹಿಂಗೆ ಅಂತಂದ್ರೆ ಅವಲಕ್ಕಿ ಹಿಂಗೆ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿನ್ಬೋದು. ಪೂರ್ತಿ ನನ್ಗೆ ಹಿಂಗೆ ಸಪ್ಪಗೆ ತಿಂತಾರೆ ಹಂಗೆ ಆಗಿ ಬರಲ್ಲ ರೀ. ಯಾಕಂದ್ರೆ ಮೊದ್ಲು ಶುಗರ್ ಚಹಾ ಕುಡಿಬೇಕಾಕತ್ರಿ, ಹೊಳ್ಳೆ ಶೇಂಗಾ ಕಾಳು ತಿನ್ನೋದು, ಚಹಾ ಕುಡಿಯೋದು ಹಂಗೆ ಆಕತಿ. ಅದಕ್ಕೆ ಹೊಳ್ಳೆ ಬನಾನ ತಿನ್ನೋದು ಎಲ್ಲ ಅಂಥೇಳಿ ನಾನು ಇಷ್ಟು ಸ್ನ್ಯಾಕ್ಸ್ ತಿನ್ಕೊತ ಉಪವಾಸ ಮಾಡಿರ್ತೇನೆ ರೀ. ಒಬ್ಬೊಬ್ರು ನಗ್ತಿರ್ತಾರೆ, ಆದ್ರೆ ನಮ್ಗೆ ತಡ್ಕೊಕಾಗೋಲ್ಲ. ನಾನು ನನ್ಗೆ ಕೈ ಸೇಕಾಗತ್ತ ಹನ್ನೆರಡು ಗಂಟೆ ಆದರೂ. ಭಾಳ ತಿನ್ನಿ ಅಂದರೂ ನನ್ಗೆ ಹೊಟ್ಟಿಗೆ ಆಗಿ ಬರಲ್ಲ, ಕಡಿಮೆ ತಿಂದರೂ ಆಗಿ ಬರಲ್ಲ. ಅದಕ್ಕಾಗಿ ಮೀಡಿಯಮ್ ಅಷ್ಟು ತಿಂತಾನೆ, ಭಾಳ ಓವರ್ ತಿಂದರೂ ಆಗಿ ಬರಲ್ಲ ರೀ ನನಗೆ. ಇವತ್ತಿನ ನಾಷ್ಟ ನೋಡಿರಿ ಹಿಂಗೈತಿ. ಈಗ ಮೊಸರು ಇಟ್ಕೋಬೇಕು, ಆದ್ರೆ ಮೊಸರು ಐತ್ರಿ ತಂಪಿಗೆ, ನಾ ತೋರ್ಸ್ಕೊಂಡು ಬಂದಾನೀಗ ಮಗಳನ್ನ ಕಳ್ಸಕ್ಕೆ ಹೋಗಿ, ಅದಕ್ಕಾಗಿ ನಾನು ಮೊಸರು ಇಟ್ಕೊಳ್ಳಿಲ್ಲ. ಅಜ್ಜಿದು ನಾಷ್ಟ ಮಾಡಿ ಹೊಲಕ್ಕೆ ಹೋಗ್ಯಾರು, ಖಾಲಿ ನೋಡಾಕಂತ ಹೊಲಕ್ಕೆ ಹೋಗ್ಯಾರ ರೀ ಯಜಮಾನ್ರು ಅಜ್ಜಿ ಕೂಡ. ಒಂದು ಸ್ವಲ್ಪ ಗುರೆಳ್ಳ, ಆಮೇಲೆ ಕೊತ್ತಂಬರಿ ಕಾಳು, ಬಿಳಿ ಎಳ್ಳು ಎಲ್ಲ ಹಾಕಿ ಒಡ್ಡಿಗೆ ಹಾಕಿ ಬರ್ತಾರಂತೆ ಹೋಗಿದಾರು. ಆದ್ರೆ ಮಳೆ ಹತ್ತೈತ್ರಿ ನಮ್ಮ ಕಡೆ ಫುಲ್ಲ. ನಾಷ್ಟ ಮಾಡ್ತಾನೆ, ಆಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಫಿಲಪ್ ಮಾಡ್ತಾನೆ ರೀ. ಆಮೇಲೆ ಅಡುಗೆ ಮಾಡಬೇಕು. ಇಲ್ಲೆಲ್ಲ ಪಾತ್ರೆ ತೊಳೆದು ಇಟ್ಟಿದ್ದು ಅದಾವು. ಯಜಮಾನ್ರಿಗೂ ಸೇವ್ ಹಾಕಕ್ಕೆ ಇಟ್ಟಿದ್ನಿ, ಇವನ್ನೇ ನಾ ತಿನ್ನಂಗಿಲ್ಲ ಅಂತ ಇಟ್ಟನ ಹೊರಗೆ. ಈಗ ನಾಷ್ಟ ಮಾಡ್ತಾನೆ ರೀ. ಬಾಯ್ರಿ ಎಲ್ಲರಿಗೂ.
ತಿರುಬೇಡ ಇಲ್ಲ, ಪಾಪ ಪಕ್ಷಿ ಅವು ತಿಂತ ನಾಯಿಗಳು. ಈ ಕಡೆ ಬಾಯ್. ಅದೊಂದು ಕಡಿ.
ಈಟ್ ಅದಾನ ಹೆಂಗೆ ಮಾಡ್ತಾನೆ ನೋಡ್ರಿ.
ನೋಡ
ಹಾಂ ರೀ.
ಐತಾನೆ.
ಹ್ಞೂ ಅಂಜುದಿಲ್ಲ ಏನಿಲ್ಲ ನೋಡ ಹುಡುಗರು ಹುಡುಗರು ಹುಡುಗರು. ಹಾಂ
ಐತೆ.
ಹೆಂಗೆ ಕಡದು ಎಟ್ಲೋ ಕಡದ್ ನೋಡ್ರಿ. ಎಲ್ಲ ನೇ ನೇ ಅಂತ ಬರಕತ್ತ. ಹೊಲ್ದಾಗ ಪೀಕ್ ಅದಾವಲ್ಲ ಈಗ, ಅದು ಹೊಲ್ದಾಗಿಲ್ಲಲ್ಲ ಈಗ. ಅಲ್ಲೆಲ್ಲ ಕಸ ಹೋಗ್ದು ಎಷ್ಟು ಹೊಲಸು ಮಾಡ್ಯಾರ ನೋಡ್ರಿ ಅವ್ರ. ನಾವು ಡಸ್ಟ್ಬಿನ್ ಹಾಕ್ತೇವಿ, ಎಲ್ಲ ಕಸ ಇದಾಗೈತಿ, ಕ್ಲೀನ್ ಐತಿ. ಫ್ರೆಂಡ್ಸ, ಕುರಿಗಳು ನೋಡ್ರಿ ನಮ್ಮ ಮನೆ ವಾರದಾಗ ಎರಡು ಸಲ ಬಂದ ಬಿಟ್ಟಿರ್ತಾವು. ಇಲ್ಲಿ ಹಿಂದೆ ಕುಲ್ಲಾ ಜಾಗ ಐತಿ, ಮತ್ತು ಏನಾರು ಕಂಟಿ ಪಂಟಿ ಇದ್ದಿದ್ದು ಎಲ್ಲ ಕಡದ್ ಹಾಕಿ ಬಿಡ್ತಾರು ನೋಡ್ರಿ. ಇಲ್ಲೇ ಕುರಿಗಳು ಬಂದಾವು. ನಮ್ಮ ಸಮೂಹ ಒಂದು ಕಟ್ಕೊಂಡು ಒಂದು ಕಟ್ಕೊನು ಅಂದ್ರ ಒಂದು ಇಟ್ಕೊಂಡು ಅಂತಾಳ್ರಿ. ಕಟ್ಕೊಂಡು ಅಂದ್ರೆ ಏನ, ಹಗ್ಗ ಕಟ್ಟಿ ನಮ್ಮ ಮನ್ಯಾಗ ಇಟ್ಕೊಂಡು ಅಂತಾಳು. ಅಲ್ಲೆಲ್ಲ ನೋಡ್ರಿ, ಅಲ್ಲಿ ಹಿಂದೆಲ್ಲ ಕಸ ಒಗ್ಗದ್ ಹೊಲಸು ಮಾಡ್ತಾರು ಜನ. ಕುಲ್ಲಾ ಜಾಗ ಐತೆ ಅನ್ನೋ ಹಂಗೆ ಮಾಡ್ತಾರು. ನಮ್ ನೋಡ್ರಿ ಇಲ್ಲೇ ನಾವು ಕೆಳಗೆ ಏನು ಒಗಿತೇವ್ರಿ, ನಮ್ಮ ಕುಲ್ಲಾ ಜಾಗ ಇಲ್ಲಿ ಐತ್ರಿ. ಆದ್ರೂ ನಾವು ಏನು ಹೋಗಿಲ್ಲ, ಯಾಕಂದ್ರೆ ಡಸ್ಟ್ಬಿನ್ ಹಾಕಿ ಬಿಡ್ತೇವ್ರಿ ನಾವೆಲ್ಲ ಕಸ ಇದ್ದಿದ್ದೆಲ್ಲ ರೀ.
ಜನ ಆ ಬ್ರೇಕ್ ಈ ಬ್ರೇಕ್ ಅವು ನೀವು ಎಲ್ಲ ಹೊರಗೆ ಅಲ್ಲಿ ಒಗ್ದ ಬಿಡ್ತಾರೆ ನೋಡಿ ಗಲೀಜಿರದ. ಹಂಗಾಗಿ ಸೊಳ್ಳೆ ಪಳ್ಳಿ ಹಚ್ಚಕ್ಕವು. ಸಿಸ್ಟಮೆಟಿಕ್ ಇದ್ರೆ ಇನ್ನು ನಮಗೆ ಅತಕ್ಕೆ ಏನು ಇಟ್ಕೋದೇ ಇಲ್ರಿ ನಾವು. ಈ ಕೆಳಗಿನಾರು ಒಗಿತಾರೆ, ನಾವು ಮಾತ್ರ ಏನು ಒಗೆಯೋದೇ ಇಲ್ಲ. ನೋಡ್ರಿ ಇಲ್ಲಿ ಎಷ್ಟು ಐತಿ. ಕಂಟಿ ಐತೆ ಅಂದ್ರೆ ಒಂದು ಭಾರಿ ಕಂಟಿ ನೋಡ್ರಿ ಹೆಂಗೆ ತಿನ್ನಾಕತ್ತಾವು. ಚಿಯ್ಯ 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 ಮರಿ ಇನ್ನು ಅಲ್ಲೇ ಅಲ್ಲೇ ನೋಡ್ರಿ. ಅಲ್ಲೇ ಬೋರ್ ಹೊಡ್ಸ್ಯಾರ, ನೀರು ಬಿದ್ದಾವ್ರಿ. ಅದ ಏನಾಯ್ತಂದ್ರೆ ನೀರು ಬಿದ್ದ ಮ್ಯಾಗ ಹೆಂಗೆ ಕಲ್ಲು ಹೇರ್ಯಾರ ನೋಡ್ರಿ, ಇಷ್ಟು ದೊಡ್ಡ ಕಲ್ಲು ಹೇರ್ಯಾರ. ಅಂದ್ರೆ ಒಂದೊಂದು ಬೋರ್ ಹೊಡ್ಸಿರ್ತಾರ್ರಿ, ಹುಡುಗರು ಬೀಳ್ತಾರ ನೋಡ್ರಿ. ಹಿಂಗೆ ಎಷ್ಟು ಇಷ್ಟು ಎತ್ತರ ಹಾಕಿರ ಏನಾಗೋದಲ್ರಿ. ಬೋರ್ವೆಲ್ ಹೊಡ್ಸಿದಾದ್ಮೇಲೆ ನೀರು ಬಿದ್ದಿಲ್ಲ ಅಂತ ಬಿಟ್ಟು ಬಿಡ್ತಾರೆ. ಆದ್ರೆ ನೀರು ಬಿದ್ದ ಇವರು ಕಲ್ ಮ್ಯಾಗ ಹೇರ್ಯಾರು. ಅಷ್ಟು ದೊಡ್ಡ ಪೈಪ್ ಹಾಕ್ಯಾರು. ಯಾರು ಬೋರ್ ಹೊಡ್ಸಿರು ನೀರು ಬಿದ್ರೆ ಅದು ಬೀಳಿಕಾತು. ನೀವು ಇಷ್ಟು ದೊಡ್ಡ ಪೈಪ್ ಹಾಕ್ರಿ, ಅದೇನಾಗಲ್ಲ, ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗೋಲ್ಲ. ಹುಡುಗರಿಗೆ ಸಣ್ಣ ಸಣ್ಣ ಹುಡುಗರು ಆಡ್ತಿರ್ತಾವು. ಬಾಯ್ ಕುರಿಗೋಡ್ರಿ, ನಾನು ಅಡುಗೆ ಮಾಡಕ್ಕೆ ಹೋಗ್ಬೇಕು ಈಗ. ಚಪಾತಿ ಮಾಡಬೇಕು, ಏನು ಮಾಡಬೇಕು. ಆ್ಯಕ್ಚುಲಿ ನಿಮ್ಗೆ ನೋಡ್ಕೊಂಡು ನಿಂದಿರ್ಬೇಕು ಅನ್ನತನ ಕರೆ ಯಾರು ಅಡುಗೆ ಕೆಲಸ ಐತಿ. ಬಾಯ್. ನೋಡಿಲ್ಲಿ ಇನ್ನೂ ಇದಾಗಿಲ್ಲ ನೋಡಿಲ್ಲ ಹೌದಾ?
ಮಮ್ಮಿ.
ಓ.
ಏನ್ ಮಾಡತ್ತೀಯ?
ಹ್ಞೂ.
ಏನ್ ಮಾಡತ್ತೀಯ?
ನಾನಾ ನಾನಾ.
ಹಾಕೋ. ಹ್ಮ್.